ಸ್ನೇಹಿತರೆ, ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಪ್ರಪಂಚದ ಪ್ರತಿಯೊಂದು ನಂಬಿಕೆಯು ಕಟ್ಟುಕತೆಯ ಮೇಲೆ ಆಧಾರಿತವಾಗಿದೆ. ಅದು ನಂಬಿಕೆಯ ವ್ಯಾಖ್ಯಾನ ಅಷ್ಟೇ. ನಾವು ನಿಜವೆಂದು ಊಹಿಸುವ, ಆದರೆ ಎಂದಿಗೂ ನಾವು ಸಾಬೀತುಪಡಿಸಲು ಸಾಧ್ಯವಿಲ್ಲದ ಸುಳ್ಳು ಅದು ಎನ್ನುವ ಈ ಸಾಲು ವಿಶ್ವಪ್ರಸಿದ್ಧ ಇಂಗ್ಲಿಷ್ ಕೃತಿಯಾದ ದ ಡಾ ವಿನ್ಸಿ ಕೋಡ್ನಲ್ಲಿ ಬರುತ್ತದೆ. ಅದರಲ್ಲಿ ಇಂತಹ ಸಾಕಷ್ಟು ವಿಷಯಗಳಿವೆ. ಇವತ್ತು ನಾವೆಲ್ಲ ನಂಬಿರುವ ಜಗತ್ತಿನ ಈ ಇತಿಹಾಸ ಎಷ್ಟರ ಮಟ್ಟಿಗೆ ನಿಜ, ಅದನ್ನ ದಾಖಲಿಸಿದವರು ಯಾರು, ಯಾವ ಆಧಾರದ ಮೇಲೆ ದಾಖಲಿಸಿದರು, ಇದೆಲ್ಲ ನಂಬಲು ಅರ್ಹವೇ? ಈ ಎಲ್ಲ ಒಪ್ಪಿತ ಸತ್ಯಗಳ ಹಿಂದೆ ಬಲವಂತದ ಪ್ರಚಾರ ಇರುತ್ತದೆ. ಅಸಲಿ ವಿಷಯವನ್ನ ಕಾಲಗರ್ಭದಲ್ಲಿ ಹುದುಗಿಸಿ ಅಧಿಕಾರದಲ್ಲಿರುವವರ ಶ್ರೇಷ್ಠತೆಯ ಪ್ರಚಾರವೇ ಈಗಿನ ನಿಜವಾದ ಚರಿತ್ರೆ ಎಂಬ ಸಾರ್ವತ್ರಿಕ ಸತ್ಯವನ್ನ the da Vinci code ಕೃತಿಯು ತನ್ನ ಮೊದಲ ಪುಟದಿಂದ ಕೊನೆಯ ಪುಟದವರೆಗೂ ಸಮರ್ಥಿಸುತ್ತದೆ. ಹಾಗೂ ಇತಿಹಾಸದ ಸತ್ಯಗಳು ಮುಚ್ಚಲ್ಪಟ್ಟಿವೆ ಹಾಗೂ ಅವುಗಳಲ್ಲಿ ಕೆಲವು ರಹಸ್ಯಗಳು ಒಂದಷ್ಟು ಕೋಡ್ ಮೂಲಕ ಅಡಗಿದೆ. ಅದನ್ನ ಡಿಕೋಡ್ ಮಾಡಿದ್ರೆ ಇತಿಹಾಸದ ಕೆಲವು ಸತ್ಯಗಳಾದರೂ ನಮಗೆ ಸಿಗಬಹುದೆಂದು ಈ ಕೃತಿ ತಿಳಿಸಿತ್ತು. ಇದನ್ನ ಎರಡು ಸಾವಿರದ ಮೂರರಲ್ಲಿ ಅಮೆರಿಕಾದ ಸುಪ್ರಸಿದ್ಧ ಲೇಖಕರಾದ ಡ್ಯಾನ್ ಬ್ರೌನ್ ಅವರು ಬರೆದು ಪ್ರಕಟಿಸಿದಾಗ ಇದು ಇತಿಹಾಸ ಹಾಗೂ ವರ್ತಮಾನದ ವಿಷಯಗಳ ಕಾಲ್ಪನಿಕ ಬೆರೆಸುವಿಕೆಯ ಮೂಲಕ ಇದರ ರೋಚಕ ನಿರೂಪಣೆ ಆಗ ಬಹುತೇಕ ಓದುಗರ ಮನಸೂರೆ ಮಾಡಿತ್ತು. ಕೆಲವೇ ದಿನಗಳಲ್ಲಿ ಇದು ವಿಶ್ವದಲ್ಲೇ ನಂಬರ್ ಒನ್ ಬೆಸ್ಟ್ ಸೆಲ್ಲರ್ ಎನಿಸಿಕೊಳ್ತಲ್ಲದೆ ಈ ಕೃತಿ ಬ್ರೌನ್ಗೆ ಅಂತಾರಾಷ್ಟ್ರೀಯ ಮನ್ನಣೆ ತಂದುಕೊಡುತ್ತೆ. ಮುಂದೆ ಇದೇ ಶೈಲಿಯ ವಿವರಣೆ ಇದ್ದ ಒಂದಷ್ಟು ಕೃತಿಗಳ ಪಬ್ಲಿಷಿಂಗಿಗೂ ಸಹ ಈ ಕೃತಿ ಸ್ಫೂರ್ತಿಯಾದದ್ದು ವಿಶೇಷ. ಇವತ್ತಿಗೂ ಸಹ ಗೂಸ್ ಬಂಪ್ಸ್ ಕೊಡುವ ಈ ರೋಮಾಂಚಕ ಕೃತಿಯಲ್ಲಿ ಇರೋದಾದ್ರೂ ಏನು, ಇದು ಯಾಕಿಷ್ಟು ಫೇಮಸ್ ಎನ್ನುವ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. The da Vinci code ವಿಶ್ವದಲ್ಲೇ ಅತ್ಯಂತ ಬೆಸ್ಟ್ ಕೃತಿ ಎಂದು ಹೆಸರಾಗಿದೆ. ಇದರಲ್ಲಿ ಹಲವಾರು ವಿಷಯಗಳಿವೆ. ಈ ಕೃತಿ ಪ್ರಕಟವಾದಾಗ ಯುರೋಪ್ನ ಧಾರ್ಮಿಕ ನಂಬಿಕೆಗಳನ್ನೇ ಇದು ಬುಡಮೇಲು ಮಾಡಿತ್ತು. ಕ್ರಿಶ್ಚಿಯನ್ ಸಂಪ್ರದಾಯವಾದಿಗಳ ನಂಬಿಕೆಯ ಅಡಿಪಾಯವನ್ನೇ ಅಲುಗಾಡಿಸಿ ಸೆಕ್ಯುಲರ್ ಕ್ರೈಸ್ತರ ವಾದಗಳಿಗೆ ಸಾಕಷ್ಟು ಪುಷ್ಟಿ ನೀಡಿದ್ದ ಇದು ಆಧುನಿಕ ಐರೋಪ್ಯ ವಲಯದಲ್ಲಿ ನೂತನ ಸಂಚಲನ ಉಂಟು ಮಾಡಿತ್ತು. ಹೊಸ ಚಿಂತನೆ ಹಾಗೂ ಆಲೋಚನೆಗಳಿಗೆ ಹಚ್ಚಿದ ಈ ಕೃತಿ ಮುಂದೆ ಸಿನಿಮಾ ಕೂಡ ಆಯಿತು. ಅದಾಗಲೇ ಇಪ್ಪತ್ತರ ಶತಮಾನದ ಈಚೆಗೆ ಕ್ರೈಸ್ತರ ನಂಬಿಕೆಗಳಿಗೆ ವಿರುದ್ಧ ಸಾಕಷ್ಟು ಸೆಕ್ಯುಲರ್ಗಳ ಉಗಮವಾಗಿತ್ತು. ಈ ಎಲ್ಲ ನಂಬಿಕೆಗಳನ್ನ ಪ್ರಶ್ನಿಸುವ ಒಂದಿಡೀ ಜನಸಮೂಹವೇ ಸೃಷ್ಟಿಯಾಗಿತ್ತು. ಜೀಸಸ್ ಯಾರು? ಈತ ನಿಜಕ್ಕೂ ಇದ್ನಾ? ಈತ ನಿಜವಾಗಿಯೂ ದೇವರ ಮಗನ, ಪವಾಡ ಪುರುಷನ? ಈತನ ಬಗ್ಗೆ ಇರುವ ಕತೆಗಳೆಲ್ಲ ನಿಜವ ಎಂದು ಅದೇ ಧರ್ಮದ ಜನ ಕೇಳಲು ಶುರು ಮಾಡಿದ್ರು. The da Vinci ಕೋಡ್ನಲ್ಲೂ ಸಹ ಈ ಬಗ್ಗೆ ಆಸಕ್ತಿಕರ ವಿಷಯಗಳಿವೆ. ಉದಾಹರಣೆಗೆ ಲಿಯೋನಾರ್ಡೋ ಡಾವಿನ್ಸಿ ಕಾಲದ ರಹಸ್ಯ ಚಿತ್ರಲಿಪಿ ಹಾಗೂ ಅದರಲ್ಲಿರುವ ರಹಸ್ಯ ಗೂಢಾರ್ಥ.
ಜೀಸಸ್ಗಿರುವ ಪತ್ನಿ ಹಾಗೂ ಮುಂದುವರಿದ ಅವನ ವಂಶಾವಳಿ ಹಾಗೂ ಈಗಲೂ ಸಹ ಅದು ಫ್ರಾನ್ಸ್ ಮೊದಲಾದೆಡೆ ಇರಬಹುದಾದ ಬಗ್ಗೆ ಈ ಕೃತಿ ತಿಳಿಸುತ್ತದೆ. ಪ್ಯಾರಿಸ್ನ ಲವ್ರೆ ಮ್ಯೂಸಿಯಂನಲ್ಲಿ ನಡೆಯುವ ನಿಗೂಢ ರೀತಿಯ ಹತ್ಯೆಯೊಂದರಿಂದ the da Vinci ಕೋಡ್ನ ಕತೆ ಶುರುವಾಗುತ್ತದೆ. ಜಾಕ್ಸ್ ಸಾನಿಯಾರ್ ಎಂಬಾತ ಅಲ್ಲಿ ಕೊಲೆಗೀಡಾಗ್ತಾನೆ. ಇವನ ಹತ್ಯಾ ತನಿಖೆ ನಡೆಸಲು ಲ್ಯಾಂಗ್ಡನ್ ಹಾಗೂ ಸೋಫಿ ಎಂಬ ಲಿಪಿ ಹಾಗೂ ಸಂಕೇತಗಳ ತಜ್ಞರು ಮುಂದಾದಾಗ ಅವರಿಗೆ ಈ ಹತ್ಯೆಯ ಜಾಡಿನಲ್ಲಿ ಇತಿಹಾಸದ ಸಾಕಷ್ಟು ಮುಚ್ಚಿಟ್ಟ ಸತ್ಯಗಳ ದರ್ಶನವಾಗತೊಡಗುತ್ತದೆ. ಇವರು ಇಲ್ಲಿ ಶಂಕೆ ಪಡಲು ಮುಖ್ಯ ಕಾರಣ ಹತ್ಯೆಯಾದವನ ಶವ ವಿಚಿತ್ರ ಭಂಗಿಯಲ್ಲಿ ಪತ್ತೆಯಾದದ್ದು. ಅದು ಲಿಯೋನಾರ್ಡೋ ಡಾವಿನ್ಸಿಯ ಪ್ರಖ್ಯಾತ ವಿಟ್ರುವಿಯನ್ ಮನುಷ್ಯನಂತೆಯೇ ಕಂಡಿದ್ರಿಂದ ಈ ಬಗ್ಗೆ ಕುತೂಹಲರಾದ ಅವರು ತನಿಖೆಗೆ ಮುಂದಾಗ್ತಾರೆ. ವಿಟ್ರುವಿಯನ್ ಮನುಷ್ಯನ ಸ್ಕೆಚ್ ಅನ್ನ ವಿನ್ಸಿ ಹದಿನೈದನೇ ಶತಮಾನದಲ್ಲಿಯೇ ಚಿತ್ರಿಸಿದ್ದರು. ಈ ಹತ್ಯೆಯ ಜಾಡು ಹಿಡಿದು ಹೊರಟ ಅವರಿಗೆ ಎದುರಾಗುವ ಅಪರೂಪದ ಐತಿಹಾಸಿಕ ಸತ್ಯಗಳ ಒಟ್ಟಾರೆ ಅನಾವರಣವೇ the da Vinci code ಕೃತಿಯ ಸಾರ. ಈ ಕೃತಿಯ ಮುಖ್ಯ ಪಾತ್ರದ ಹೆಸರು ರಾಬರ್ಟ್ ಲ್ಯಾಂಗ್ಡನ್. ಡ್ಯಾನ್ ಬ್ರೌನ್ ಈ ಮೊದಲು ತಮ್ಮದೇ ಆದ ಏಂಜಲ್ಸ್ ಅಂಡ್ ಡಿಮೋನ್ಸ್ ಕೃತಿಯಲ್ಲೂ ಸಹ ಈ ಪಾತ್ರದ ಉಲ್ಲೇಖ ಮಾಡಿದ್ದರು. ಈ ಕೃತಿ ಎರಡು ಸಾವಿರದ ಇಸವಿಯಲ್ಲಿ ಪ್ರಕಟವಾಗಿತ್ತು. The da Vinci code ಕೃತಿಯಲ್ಲಿ ಯಾವುದೋ ಸಾಧಾರಣ ಐತಿಹಾಸಿಕ ಪಾತ್ರಗಳ ವಿಮರ್ಶೆ ಮಾಡಿದಿದ್ರೆ ಗೊಂದಲವಾಗ್ತಾ ಇರಲಿಲ್ಲ, ಅದೆಷ್ಟು ಪ್ರಾಧಾನ್ಯತೆಯನ್ನ ಸಹ ಪಡೆಯುತ್ತಾ ಇರಲಿಲ್ಲ. ಇಲ್ಲಿ ಇತಿಹಾಸದ ಜೊತೆ ಅನೇಕ ಧಾರ್ಮಿಕ ಪಾತ್ರಗಳ ವಿಡಂಬನೆ ಇದೆ. ಈ ಕೃತಿ ಪ್ರಕಟವಾದಾಗ ನ್ಯೂಯಾರ್ಕ್ ಟೈಮ್ಸ್ನ ಬೆಸ್ಟ್ ಸೆಲ್ಲರ್ ಲಿಸ್ಟ್ನಲ್ಲಿ ವರ್ಷಕ್ಕೂ ಮೀರಿ ಇದು ಟಾಪ್ ಸ್ಥಾನದಲ್ಲಿತ್ತು. ಪ್ರಕಟಗೊಂಡ ಮೊದಲ ಕೆಲ ವರ್ಷಗಳ ಕಾಲ ವಿಶ್ವದಾದ್ಯಂತ ಇದರ ಎಂಬತ್ತು ಮಿಲಿಯನ್ಗೂ ಹೆಚ್ಚು ಕಾಪಿಗಳು ಬಿಕರಿಯಾದವು. ಕೃತಿಯ ಯಶಸ್ಸು ಹಾಗೂ ಜನಪ್ರಿಯತೆ ಮುಂದೆ ಎರಡು ಸಾವಿರದ ಆರರಲ್ಲಿ ಈ ಬಗ್ಗೆ ಹಾಲಿವುಡ್ನಲ್ಲಿ ಇದೇ ಹೆಸರಿನ ಸಿನಿಮಾ ಬರಲು ಸ್ಫೂರ್ತಿಯಾಯಿತು. ಲಿಯನಾರ್ಡೋ ಡಾವಿನ್ಸಿ ಚಿತ್ರಿಸಿದ the last supper ಹಾಗೂ ಮೊನಾಲಿಸದಂತಹ ಚಿತ್ರಗಳ ಹಿಂದಿರುವ ಅಸಲಿ ರಹಸ್ಯ ಹಾಗೂ ಮುಂದೆ ಕಾಳಸಂತೆಯಲ್ಲಿ ಇವುಗಳಿಗಿರಬಹುದಾದ ಚಿನ್ನದ ಬೆಲೆಯ ಬಗ್ಗೆ ವಿವರಿಸಿದ ಈ ಕೃತಿ ಸಾಕಷ್ಟು ವಿವಾದ ಹುಟ್ಟುಹಾಕಿತು. ನಾವೆಲ್ಲ ಜೀಸಸ್ ಬಗ್ಗೆ ಕೇಳಿದ್ದೇವೆ. ಆತ ಒಬ್ಬ ಪ್ರವಾದಿ ಅಥವಾ ಮೆಸೆಂಜರ್, ದೇವರ ಮಗನೆನ್ನಿಸಿದ್ದ ಈತ ದೇವದೂತನಂತೆ ಭೂಮಿಗೆ ಬಂದು ಮನುಕುಲದ ಉದ್ಧಾರಕ್ಕಾಗಿ ಜೀವನ ಸವಿಸಿದ ಪವಾಡ ಪುರುಷ. ದುರ್ಬಲರಿಗೆ ನಾನಾ ವಿಧದಲ್ಲಿ ನೆರವು ನೀಡಿದ ಯೇಸುಕ್ರಿಸ್ತ ಮುಂದೆ ರೋಮ್ನ ಕ್ರೂರ ಸೈನಿಕರ ಹಿಂಸೆಗೆ ಸಿಲುಕಿ ಸಿಲುಬೆಗೇರಿಸಲ್ಪಟ್ಟಿದ್ದ. ಚಿತ್ರಹಿಂಸೆ ನೀಡಿ ಅವನನ್ನ ಕೊಂದರು. ಮೂರು ದಿನಗಳ ನಂತರ ಸಮಾಧಿಯಿಂದ ಇದ್ದ ಯೇಸು ತನ್ನ ಗೆಳೆಯರ ಅಥವಾ ಅನುಯಾಯಿಗಳ ಬಳಿಗೆ ಬಂದ. ತಮ್ಮ ಕಣ್ಣ ಮುಂದೆ ಇರೋದು ಯೇಸುವ ಅಥವಾ ಬೇರೆಯ ಎಂದು ಅನುಮಾನಿಸಿದ ಆತನ ನೆಚ್ಚಿನ ಅನುಯಾಯಿಯಾದ ಥಾಮಸ್ಗೆ ಯೇಸು ತನ್ನ ಮೈಮೇಲಾಗಿದ್ದ ಗಾಯಗಳನ್ನ ತೋರಿಸ್ತಾ ನಾನೇ ನಿಜವಾದ ಯೇಸು ಎಂದು ಖಚಿತಪಡಿಸಿದ.
ಆ ಬಳಿಕ ಯೇಸು ಪುನಃ ದೇವರ ಬಳಿಗೆ ಹೋದ ಎಂದು ಬೈಬಲ್ ತಿಳಿಸುತ್ತದೆ. ಸಮಾಧಿಯಿಂದೆದ್ದ ಯೇಸು ಆ ಬಳಿಕ ತನ್ನ ಜೀವನ ಎಲ್ಲಿ ಕಳೆದ ಎಂಬ ಬಗ್ಗೆ ಸಾಕಷ್ಟು ಗೊಂದಲಗಳಿವೆ ಹಾಗೂ ಈ ಬಗ್ಗೆ ಅನೇಕ ಥಿಯರಿಗಳು ಸಹ ಇವೆ. ಅಂತಹ ಒಂದು ಜನಜನಿತವಾದ ಥಿಯರಿಯ ಪ್ರಕಾರ ಜೀಸಸ್ ಆಗ ಭಾರತಕ್ಕೆ ಬಂದು ಬೌದ್ಧ ಧರ್ಮದ ತತ್ವಗಳಿಗೆ ಶರಣಾಗಿ ತನ್ನ ಜೀವಿತದ ಕೊನೆಯ ಸಮಯವನ್ನ ಕಾಶ್ಮೀರದಲ್ಲಿ ಕಳೆದು ಇಲ್ಲೇ ಮರೆಯಾದ ಎಂದು ಕೆಲವು ಸಂಶೋಧನಾ ವರದಿಗಳು ತಿಳಿಸುತ್ತವೆ. ಆದರೆ the da Vinci code ಈ ಬಗ್ಗೆ ಬೇರೆಯದ್ದೇ ವಿವರಣೆ ಕೊಡುತ್ತದೆ. ಅಸಲಿಗೆ ಜೀಸಸ್ ಸಾಯಲೇ ಇಲ್ಲ, ಯಾರೂ ಆತನನ್ನ ಸಾಯಿಸಲೂ ಇಲ್ಲ. ನಾವೆಲ್ಲ ನಂಬಿದಂತೆ ಯೇಸು ಬ್ರಹ್ಮಚಾರಿಯೂ ಆಗಿರಲಿಲ್ಲ. ಅವರಿಗೆ ಮೇರಿ ಮ್ಯಾಗ್ಲಡೀನ್ ಎಂಬ ಪತ್ನಿಯೂ ಸಹ ಇದ್ದಳು. ಇವರಿಗೆ ಮಕ್ಕಳು ಸಹ ಇದ್ದರು. ಈತನ ವಂಶಾವಳಿ ಮುಂದೆ ಬೆಳೆದು ಜರ್ಮನಿ ಹಾಗೂ ಫ್ರಾನ್ಸ್ ಕಡೆಗೆ ವಲಸೆ ಹೊರಟಿತು. ಫ್ರಾನ್ಸ್ನಲ್ಲಿ ಆಳ್ವಿಕೆ ನಡೆಸಿದ ರಾಜಮನೆತನದ ಅನೇಕರು ಜೀಸಸ್ ಹಾಗೂ ಮ್ಯಾಗ್ಲಡೀನ್ರ ನೇರ ರಕ್ತ ಸಂಬಂಧಿಗಳೆಂದು ಕೃತಿ ತಿಳಿಸಿದೆ. ಈ ಕೃತಿ ಜಸ್ಟ್ ಒಂದು ಕಡು ಕಾಲ್ಪನಿಕ ಕತೆ ಮಾತ್ರ. ಇದು ಜನಾಕರ್ಷಣೆಗಾಗಿ ಇತಿಹಾಸದ ಹಾಗೂ ಧರ್ಮದ ವಿಷಯಗಳನ್ನ ಈ ರೀತಿ ತನಗೆ ಬೇಕಾದ ಹಾಗೆ ಲೇವಡಿ ಮಾಡಿದೆ ಎಂದು ಯುರೋಪಿನ ಕ್ರೈಸ್ತ ಸಮಾಜ ಇದನ್ನ ಟೀಕಿಸಿತು. ಇನ್ನು ಕೆಲವು ಸರ್ವೆ ವರದಿಗಳ ಪ್ರಕಾರ ಈ ಕೃತಿಯಲ್ಲಿ ಹೇಳಲಾದ ಶೇಕಡ ತೊಂಬತ್ತೊಂಬತ್ತರಷ್ಟು ವಿಷಯಗಳು ನಿಜವೇ ಇರಬಹುದು. ಆದರೆ ಅದನ್ನು ಒಪ್ಪಿ ಸ್ವೀಕರಿಸಲು ಸಂಪ್ರದಾಯವಾದಿ ಸಮುದಾಯ ಸಿದ್ಧವಿಲ್ಲವಷ್ಟೇ ಎಂಬುದು ಸೆಕ್ಯುಲರ್ ವಾದಿಗಳ ಒಮ್ಮತಾಭಿಪ್ರಾಯ. ಲಿಯೋನಾರ್ಡೋ ಡಾವಿನ್ಸಿ ಬರೆದ the last supper ಎಂಬ ಚಿತ್ರದಲ್ಲಿರುವ ಜೀಸಸ್ನ ಬಲಕ್ಕೆ ಕಾಣುವ ಮಹಿಳೆಯೇ ಮೇರಿ ಮ್ಯಾಗ್ಲಡೀನ್. ಈಕೆಯೇ ಆತನ ಪತ್ನಿ. ಈ ಚಿತ್ರದಲ್ಲಿ ಜೀಸಸ್ನ ಸುತ್ತ ತನ್ನ ಅನೇಕ ಪುರುಷ ಅನುಯಾಯಿಗಳಿದ್ದಾರೆ. ಆದರೆ ಇದರಲ್ಲಿರುವ ಏಕೈಕ ಸ್ತ್ರೀ ಮೇರಿ. ಈಕೆಯ ನಿಜ ಇತಿಹಾಸವನ್ನ ಮೊದಲಿನಿಂದಲೂ ಮರೆಮಾಚುತ್ತಲೇ ಬರಲಾಗಿತ್ತು. ಈ ಬಗ್ಗೆ ಇದ್ದ ಎಲ್ಲ ಅನುಮಾನಗಳನ್ನ ಸೀಳಿ ಇದರ ಕುರಿತು ನೇರವಾಗಿ ತಿಳಿಸಿದ ಮೊದಲ ಕೃತಿ the da Vinci code. ಮೇರಿಯು ಯೇಸುವಿನ ಆರಾಧಕಿ, ಅನುಯಾಯಿ. ಆಕೆ ಬಹಿಷ್ಕಾರಗೊಳಗಾಗಿದ್ದ ಒಬ್ಬ ವೇಶ್ಯೆ. ಆಕೆಯನ್ನ ಯೇಸು ಬಂಧ ಮುಕ್ತಗೊಳಿಸಿದ. ಆಕೆ ಅವನ ಪಾದ ಸೇವಕಿಯಾದಳು ಎಂದು ಮುಂತಾಗಿ ಅವಳ ಬಗ್ಗೆ ಇಲ್ಲಸಲ್ಲದ್ದನ್ನ ಪ್ರಚಾರ ಮಾಡಲಾಗಿತ್ತು. ಯೇಸು ವಿಶ್ವದ ಅತ್ಯಂತ ಪ್ರಭಾವಿ ವ್ಯಕ್ತಿಗಳಲ್ಲೊಬ್ಬನಾಗಿದ್ದ. ಇವತ್ತು ವಿಶ್ವದಾದ್ಯಂತ ಈತನನ್ನ ನಂಬುವ ಅತಿ ಹೆಚ್ಚು ಜನರಿದ್ದಾರೆ. ಇಂತಹ ವ್ಯಕ್ತಿಯ ಬಗ್ಗೆ ಇರುವ ಅಪರೂಪದ ಮಾಹಿತಿಗಳನ್ನ ಯಾವುದೇ ಹಿಂಜರಿಕೆ ಇಲ್ಲದೆ ಜಗತ್ತಿಗೆ ತಿಳಿಸಿದ ಕೀರ್ತಿ the da Vinci code ಕೃತಿಯದ್ದು. ಲಿಯೋನಾರ್ಡೋ ಡಾವಿನ್ಸಿಗೆ ಇಂತಹ ಎಷ್ಟೋ ಸಂಗತಿಗಳು ಬಹಳ ಮೊದಲೇ ತಿಳಿದಿದ್ದವು. ಆದ್ದರಿಂದಲೇ ಅವನು ಈ ವಿವರಗಳನ್ನ ನೇರವಾಗಿ ಹೇಳದೆ ತನ್ನ ಚಿತ್ರಬರಹ ಹಾಗೂ ಸಂಕೇತಗಳಲ್ಲಿ ಅಡಗಿಸಿದ್ದಾನೆ. ಇದನ್ನೆಲ್ಲ ಒಂದೊಂದಾಗಿ ಡಿಕೋಡ್ ಮಾಡುವುದೇ the da Vinci code ಕೃತಿಯ ಸಾರಾಂಶ. ಈ ಕೃತಿ ವಿಶ್ವದ ಸುಮಾರು ನಲವತ್ತ ನಾಲ್ಕಕ್ಕೂ ಹೆಚ್ಚು ಭಾಷೆಗಳಿಗೆ ತರ್ಜುಮೆಯಾಗಿದೆ. ಕನ್ನಡದ ರೋಚಕ ಪತ್ತೆದಾರಿ ಕೃತಿಗಳಾದ ಚಿತಾದಂತ, ಶಾಲಭಂಜಿಕೆ, ಕನಕ ಮುಸುಕು, ಮೂಕಧಾತು ಮೊದಲಾದ ತಮ್ಮ ಕೃತಿಗಳಿಗೆ the da Vinci code ಕೃತಿಯೇ ಮೂಲ ಸ್ಫೂರ್ತಿ ಎಂದು ಕನ್ನಡದ ಲೇಖಕರಾದ ಕೃಷಿ ವಿಜ್ಞಾನಿ ಡಾಕ್ಟರ್ ಕೆ ಎನ್ ಗಣೇಶಯ್ಯ ಎಂಬುವವರು ತಿಳಿಸಿದ್ದಾರೆ.
The da Vinci code ಕೃತಿ ಅಮೆಜಾನ್ನಲ್ಲಿ ಲಭ್ಯವಿದೆ. ಹೆಚ್ಚಿನ ವಿವರಗಳಿಗೆ ಆಸಕ್ತರು ಇದನ್ನ ಖರೀದಿಸಿ ಓದಬಹುದು. ಅಥವಾ ನಿಮ್ಮಲ್ಲಿ ಯಾರಾದರೂ ಈ ಮೊದಲೇ ಈ ಕೃತಿಯನ್ನ ಓದಿದವರಿದ್ದರೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.